Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಾವು ಇವತ್ತಿನ ದಿವಸ ಟೂತ್ ಪೇಸ್ಟಿನ ಮಹತ್ವದ ಕುರಿತು ಸ್ವಲ್ಪ ಚಿಂತನ ಮಂಥನ ಮಾಡೋಣ. ಈ ಟೂತ್ ಪೇಸ್ಟ್ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾ ಅವಶ್ಯಕ. ಸಾಮಾನ್ಯವಾಗಿ ಪ್ರಪಂಚದ ಎಲ್ಲಾ ವ್ಯಕ್ತಿಗಳು ಈ ಟೂತ್ ಪೇಸ್ಟ್ ಅಥವಾ ಟೂತ್ ಪೌಡರ್ಗಳನ್ನ ಬಳಸ್ತಾ ಬಂದಿದ್ದಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಸರ್ವಸಾಧಾರಣ ಒಂದು ಐವತ್ತು ಅರವತ್ತು ವರ್ಷಗಳ ಹಿಂದ ಕಟ್ಟಿಗೆಯನ್ನು ಸುಟ್ಟ ನಂತರ ಇದ್ದಲ್ಲಿ ಅಂತ ಬರ್ತಾವ ನೋಡ್ರಿ ಕಪ್ಪನ್ನು, ಅದರ ಪುಡಿ ಕುಟ್ಟಿ ಪುಡಿ ಮಾಡಿ ಅದರೊಳಗೆ ಪಟಕ ಒಂದ್ ಚೂರು ಉಪ್ಪು ಹಾಕಿ ನಾವ್ ಅದನ್ನು ಸೋಸಿ ಒಂದ್ ಡಬ್ಬ್ಯಾಗ ಕಟ್ಟಿ ಇಟ್ಟಿರ್ತಿದ್ವಿ. ಅದನ್ನ ತಗೊಂಡು ನಾವೇನ್ ಮಾಡ್ತಿದ್ವಿ, ಬೆರಳಿಂದ ನಮ್ಮ ಹಲ್ಲುಗಳನ್ನ ಉಜ್ಜುತ್ತಿದ್ವಿ. ಮುಂದ ಬರ್ತಾ ಬರ್ತಾ ಟೂತ್ ಪೌಡರ್ ಬಳಸ್ಲಾಕತ್ತಿದ್ವಿ ಅಂಗಡಿ ಒಳಗಿಂದು. ಮಂಕಿ ಟೂತ್ ಪೌಡರ್ ಬಹಳ ಪ್ರಸಿದ್ಧವಾಗ, ಮಂಕಿ ಟೂತ್ ಪೌಡರ್. ನಂತರ ಸ್ವಲ್ಪ ದುಡ್ಡಿನ ಅನುಕೂಲ ಆದಂಗ ಆದಂಗ ಟೂತ್ ಪೇಸ್ಟ್ಗಳನ್ನ ಬ್ರಷ್ಗಳನ್ನ ಬಳಸ್ಲಿಕ್ಕೆ ಆರಂಭ ಮಾಡಿದ್ವಿ ನಾವು. ಹೀಗ ನಮ್ಮ ಬೆಳವಣಿಗೆ ಆರಂಭ ಆಯ್ತು. ಇದಕ್ಕ ಬೆಳವಣಿಗೆ ಅನ್ಬೇಕೋ ಅಥವಾ ಏನ್ ಅನ್ಬೇಕೋ ನನಗ ಅರ್ಥ ಆಗ್ತಾ ಇಲ್ಲ. ತಮಗೆ ಇದನ್ನ ಬಿಟ್ಬಿಡ್ತೀನಿ, ತಾವೇ ಏನ್ ಚಿಂತನೆ ಮಾಡ್ತೀರಿ ಮಾಡ್ರಿ. ಇದಕ್ಕ ಅಭಿವೃದ್ಧಿ ಅಂತಿರೋ ಏನ್ ಅರಬುದ್ಧಿ ಅಂತಿರೋ ನನಗ್ ಗೊತ್ತಿಲ್ಲ. ಇವತ್ತಿನ ದಿವಸ ನಾವು ಬಳಸ್ತಕ್ಕಂಥ ಟೂತ್ ಪೇಸ್ಟ್ಗಳು, ಬಹುತೇಕ ಟೂತ್ ಪೇಸ್ಟ್ಗಳು ಬಳಸಲಿಕ್ಕೆ ಅಷ್ಟೊಂದು ಯೋಗ್ಯವಾಗಿಲ್ಲ ಅಂತ ನನಗನಿಸ್ತದ. ಕೆಲವೊಂದು ಟೂತ್ ಪೇಸ್ಟ್ಗಳು ಚೆನ್ನಾಗಿದಾವ, ಆರೋಗ್ಯದ ದೃಷ್ಟಿಕೋನ ಇಟ್ಟುಕೊಂಡ ಕೆಲವೊಂದನ್ನ ಮಾಡಿದಾರ. ಅವು ಒಂಚೂರು ಕಾಸ್ಟ್ಲಿ ಅದಾವು, ಒಂಚೂರು ದುಬಾರಿ ಅದಾವು. ಇದ್ರೂ ಪರವಾಗಿಲ್ಲ, ನಾವು ಉತ್ತಮವಾದದ್ದನ್ನೇ ಬಳಸಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಪ್ರಪಂಚದೊಳಗ ಅತಿ ಕಾಸ್ಟ್ಲಿಯೆಸ್ಟ್ ಟೂತ್ ಪೇಸ್ಟ್ ಯಾವ್ದಾದ್ರು ಇದ್ರ ಅದರ ಹೆಸರು ಏನಪ್ಪಾ ಅಂತಂದ್ರ ಥಿಯೋಡೆಂಟ್ ಅಂದ್ರ T H E O D E N T, Theodent three hundred ಅಂತ ಅದರ ಹೆಸರು. ಏನ್ರಿ, ಸರ್ವಸಾಧಾರಣ ಅದರ ಬೆಲೆ ಎಷ್ಟಪ್ಪ ಅಂತ ಕೇಳಿದ್ರ ಒಂದು ನೂರು ಡಾಲರ್ ಐತಿ. ಒಂದು ನೂರು ಡಾಲರ್ ಅಂದ್ರ ನೋಡ್ರಿ, ಒಂದು ನೂರು ಗುಂಡ್ಲೆ ಎಂಬತ್ತೈದು ಮಾಡ್ರಿ, ಹಾ ಸರ್ವಸಾಧಾರಣ ಒಂಬತ್ತು ಸಾವಿರ ರೂಪಾಯಿ ಆಯ್ತು, ನೈನ್ ತೌಸಂಡ್, ಒಂಬತ್ತು ಸಾವಿರ ರೂಪಾಯಿ. ನನ್ನ ಸ್ಕ್ರೀನ್ ಒಳಗೆ ಐತ್ ನೋಡ್ರಿ, ಅದೇ ಟೂತ್ ಪೇಸ್ಟ್ ಇದು, ಅದೇ ಟೂತ್ ಪೇಸ್ಟು. ಬಹುತೇಕ ಇದು ಅದಕ್ಕಿಂತ ಕಮ್ಮಿ ವರ್ಷನ್ ಐತೋ ಏನೋ ಗೊತ್ತಿಲ್ಲ. ಇದು ಅಮೆಜಾನ್ ದೊಳಗ ಸಿಗ್ತದ, ನೀವು ಹುಡುಕಾಡ್ಬೋದು. ಇನ್ನೊಂದು ಒಂದು ಸಾವಿರದ ಮ್ಯಾಗ ಚಿಲ್ಲರ ರೂಪಾಯಿದು ಟೂತ್ ಪೇಸ್ಟು ಕೂಡ ಅಮೆಜಾನ್ಯಾಗ ಸಿಗ್ತದ. ನಮ್ಮ ಅಮೆಜಾನ್ ಒಳಗ ಸಿಗ್ತಾವ ಇವೆಲ್ಲ. ಆದ್ರೆ ನಮಗ್ ಗೊತ್ತಿಲ್ಲ, ಯಾಕಂದ್ರೆ ನಾವು ಬರೀ ಸಸ್ತಾ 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 ಅಂತ ತಿಳ್ಕೊಂಡು ಆರೋಗ್ಯವನ್ನ ಹದಗೆಡಿಸಿಕೊಂಡು ಒಯ್ದು ದವಾಖಾನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ ನಾವು. ದವಾ ದವಾಖಾನೆಗಳಿಗೆ ಅರ್ಥ ಆಗ್ತಾ ಇದ್ದೀವಿ, ಅಲ್ಲಿ ಖರ್ಚು ಮಾಡ್ತೀವಿ ನಾವು. ಆದ್ರೆ ಇಲ್ಲಿ ನಾವು ಬಳಸ್ತಕ್ಕಂತ ದಿನನಿತ್ಯದ ಪದಾರ್ಥಗಳಿಗೆ ಖರ್ಚು ಮಾಡ್ಲಿಕ್ಕೆ ತಯಾರಿಲ್ಲ. ಇಲ್ಲಿ ನಾವು ಬಹಳ ಶಾಣೆತನ ಉಪಯೋಗ ಮಾಡ್ತೀವಿ, ನಾವು ಬಹಳ ಜಾಣ್ರ ಅಂತ ತಿಳ್ಕೊಂತೀವಿ, ಸಸ್ತಾ ಇದ್ದದ್ದನ್ನು ಉಪಯೋಗ ಮಾಡ್ತೀವಿ. ಅದು ನಮ್ಮ ದೇಹಕ್ಕೆ ಎಷ್ಟೊಂದು ಪ್ರಯೋಜನಕಾರಿ ಅದ, ನಮ್ಮ ದೇಹಕ್ಕೆ ನಮಗ್ ಉಪಯೋಗ ಅದನೋ ಇಲ್ಲೋ ಅದು. ಅದರೊಳಗೆ ಏನಾರ ನಾವು ಬಳಸದೇ ಇರ್ತಕ್ಕಂಥ ಅಥವಾ ನಾವು ಬಳಸಬಾರದು ಅನ್ನತಕ್ಕಂಥ ಅಥವಾ ನಮ್ಮ ದೇಹಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ಏನಾದ್ರೂ ಕೆಮಿಕಲ್ಗಳು, ರಾಸಾಯನಿಕಗಳು ಅದಾವೋ ಏನೋ ಅನ್ನೋದು ನೋಡಂಗಿಲ್ಲ ನಾವು. ನಾವು ಬಳಸ್ತೀವಿ, ನಮ್ಮ ಮಕ್ಕಳಿಗೂ ಕೊಡ್ತೀವಿ, ಮೊಮ್ಮಕ್ಕಳಿಗೂ ಕೊಡ್ತೀವಿ ನಾವು. ಹಿಂಗಾದ್ರೆ ಹೆಂಗ್ರಿ ನಾವು ಬದುಕುದು? ನಮ್ಮ ಸಂಕುಲ ಗಟ್ಟಿಮುಟ್ಟಾಗಿ ಹ್ಯಾಗ್ರಿ ಉಳಿಯುವುದು? ದಯವಿಟ್ಟು ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಒಳ್ಳೆಯದನ್ನ, ಆರೋಗ್ಯಕ್ಕೆ ಉಪಯುಕ್ತವಾದದ್ದನ್ನ ಕೊಡ್ರಿ ಅಂತ ನಾನು ಬೇಡ್ಕೋತೀನಿ. ತಾವು ಪ್ರತಿನಿತ್ಯ ಮನೆಗೆ ತರ್ತಕ್ಕಂತಹ ಸಾಮಾನುಗಳು, ತುರ್ತಾಗಿ ಅವಶ್ಯವಾಗಿ ಬೇಕಾದಂತಹ ಸಾಮಾನುಗಳು ಇದೇ ಟೂತ್ ಪೇಸ್ಟು, ಟೂತ್ ಬ್ರಷು, ಆ ಸೋಪು, ಚಹಾ, ಕಾಫಿ, ಇವೇ ಅಲ್ರಿ ಅತ್ಯಂತ ಜರೂರ್ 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 ಅವಶ್ಯವಾಗಿ ಬೇಕಾಗಿರ್ತಕ್ಕಂತಹ ಪದಾರ್ಥಗಳು. ಅವುಗಳನ್ನ ಒಳ್ಳೆಯದನ್ನು ಬಳಸ್ರಿ, ಆರೋಗ್ಯಕ್ಕೆ ಹಿತಕಾರಿಯಾಗಿರ್ತಕ್ಕಂಥವನ್ನು ಬಳಸ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೋತೀನಿ ತಮ್ಮಲ್ಲಿ. ನೋಡ್ರಿ, ಈಗ ಟೂತ್ ಪೇಸ್ಟು ನಮ್ಮ ದೇಹಕ್ಕೆ ಬಹಳ ಅವಶ್ಯ ಐತೆ. ಪ್ರತಿನಿತ್ಯ ನಾವು ಹಲ್ಲು ಉಜ್ಜಲೇಬೇಕು. ಯಾಕಂತಂದ್ರ ದೇಹದೊಳಗ ಅನ್ನ, ನೀರು ಎಲ್ಲ ದ್ರವ ಪದಾರ್ಥ ಬಂತು, ಘನ ಪದಾರ್ಥ ಬಂತು, ಎಲ್ಲ ಬಾಯಿಯ ಮೂಲಕನ ಅಲ್ರಿ ಒಳಗ್ ಹೋಗುದು. ಆ ಬಾಯಿಯ ಮೂಲಕ ಹೋಗ್ತಕ್ಕಂತ ಪದಾರ್ಥಗಳಲ್ಲಿ ಎಷ್ಟೊಂದು ಬ್ಯಾಕ್ಟೀರಿಯಾಗಳಿರ್ತಾವು, ಎಷ್ಟೊಂದು ಬೇಡವಾದ ವಿಷವಸ್ತುಗಳು ಇರ್ತಾವು, ಅವೆಲ್ಲಾನು ನಮ್ ದೇಹದಾಗ ಹೋಗ್ತಾವು. ಮತ್ ಬಾಯಿಯೊಳಗೆಲ್ಲ ಇದ್ದುಕೊಂಡು ನಮಗ ಹಲವಾರು ಕಾಯಿಲೆಗಳು ಬರ್ಲಿಕ್ಕೆ, ಹಲ್ಲಿನ ಸಮಸ್ಯೆಗಳು ಬರ್ಲಿಕ್ಕೆ, ಒಸಡಿನಲ್ಲಿ ರಕ್ತ ಬರ್ಲಿಕ್ಕೆ, ಬಾಯಿಯೊಳಗ ಹುಣ್ಣಾಗ್ಲಿಕ್ಕೆ, ಬಾಯಿಯಿಂದ ವಾಸನೆ ಬರ್ಲಿಕ್ಕೆ, ದುರ್ವಾಸನೆ ಬರ್ಲಿಕ್ಕೆ ಹತ್ತು ಹಲವಾರು ಸಮಸ್ಯೆಗಳು ಬರ್ತಾವ ನಮಗ್. ಆ ಸಮಸ್ಯೆಗಳಿಂದ ನಾವು ದೂರ ಇರ್ಬೇಕಂತ ತಿಳ್ಕೊಂಡು ಹಲ್ಲುಜ್ತೀವಿ. ಆದ್ರೆ ಇವತ್ತು ನಾವು ಬಳಸ್ತಕ್ಕಂತ ಬಹುತೇಕ ಟೂತ್ ಪೇಸ್ಟ್ಗಳಲ್ಲಿ ತುಂಬಾ ತುಂಬಾ ಕೆಮಿಕಲ್ ಅದ, ನಮ್ಮ ದೇಹಕ್ಕೆ ಬೇಡವಾದಂತಹದ್ದು ಬಹಳಷ್ಟದ. ಅದಕ್ಕೆ ದಯವಿಟ್ಟು ಒಳ್ಳೆಯದನ್ನ ಬಳಸ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೋತೀನಿ. ಮತ್ತ ಬಾಯಿ ಅನ್ನೋದು ಒಂದು ಚೊಕ್ಕಟವಾಗಿತ್ತಪ್ಪ ಅಂದ್ರ ಬಹಳ ಸಮಸ್ಯೆಗಳಿಂದ ನಾವು ದೂರ ಇರ್ತೀವ್ರಿ, ಬಹಳ ಆರಾಮಿರ್ತೀವಿ. ಅದಕ್ಕೋಸ್ಕರ ನಾವು ಉತ್ತಮವಾದಂತಹ ಟೂತ್ ಪೇಸ್ಟ್ ಅನ್ನ ಬಳಸ್ರಿ ಅಂತ ನಾವು ವಿನಂತಿಯನ್ನ ಮಾಡ್ಕೋತೀವಿ. ಅಂದ್ರ ನೋಡ್ರಿ, ಈಗ ಬಾಯಿಯಿಂದ ಹೋಗ್ತಕ್ಕಂತ ಪದಾರ್ಥಗಳಿಂದ ನಮಗೆ ಎಷ್ಟೋ ಸಾರಿ ಕಫ ಆಗ್ತದ, ನೆಗಡಿ ಆಗ್ತದ, ಸೀನ್ ಬರ್ತಾವು, ಕಾಲರಾದಂತಹದ್ದು ಆಗ್ತದ, ಟೈಫಾಯ್ಡ್ ಆಗ್ಬಹುದು, ಹುಣ್ಣು ಆಗ್ಬಹುದು ಬಾಯಿಯೊಳಗ, ಆಮೇಲೆ ಹಲ್ಲು ನೋವು ಬರ್ಬೋದು, ಹಲ್ಲು ಅಳಗಾಡ್ಬೋದು, ಆಮೇಲೆ ಒಸಡು ಸೋರಿಕೆ ಆಗ್ಬಹುದು, ಆಮೇಲೆ ದಂತ ಊತ ಆಗ್ಬಹುದು, ಆ ಆಮೇಲೆ ಪದೇ ಪದೇ ಅಜೀರ್ಣ, ಇವೆಲ್ಲಾ ಕಾರಣಗಳಾಗ್ತಾವ. ಒಂದ್ಕೊಂದ್ ಒಂದ್ಕೊಂದ್ ಸಂಬಂಧ ಅದಾವ್ರಿ. ನಾವು ಆಹಾರವನ್ನ ಬಾಯಿಗಿಟ್ಟು ಜಗಿಯುತ್ತಿದ್ದಂತೆಯೇ ಜೀರ್ಣಕ್ರಿಯೆಯ ಕ್ರಿಯೆಯ ಮೊದಲ ಹಂತ ಪ್ರಾರಂಭ ಆಗ್ತದೆ ಏನ್ರಿ. ಆಮೇಲೆ ಜೀರ್ಣಾಂಗದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಲೈವಾ ಎಂಬ ಕಿಣ್ವ ಅರ್ಥಾತ್ ಜೊಲ್ಲು ರಸದಲ್ಲಿ ಕೂಡ ಬ್ಯಾಕ್ಟೀರಿಯಾಗಳು ಬೆಳೆಯಲು, ರೋಗವನ್ನುಂಟು ಮಾಡಲು ಅವಕಾಶವಿರುತ್ತದೆ. ನಾವು ಒಳ್ಳೆ ಟೂತ್ ಪೇಸ್ಟ್ ಅನ್ನ ಬಳಸದೇ ಇದ್ರ ಅಲ್ಲೇನ್ ನಮ್ಮ ಬಾಯಿಯೊಳಗ ಸಲೈವ ಅಂತ ತಿಳ್ಕೊಂಡು ಕಿಣ್ವಗಳು ಬರ್ತಾವ ನೋಡ್ರಿ, ಅದಕ್ಕೇನಂತಾರಪ್ಪ ಅಂದ್ರೆ ಜೊಲ್ಲು ರಸ ಅಂತಾರ ಅದಕ್ಕೆ. ಅದು ಬಹಳ ಅವಶ್ಯದ, ನಮಗ್ ಬೇಕು, ನಮ್ಮ ಆರೋಗ್ಯಕ್ಕೆ ಅವೆಲ್ಲ ಅವಶ್ಯದವು. ಆದ್ರೆ ಏನಾಗ್ತದ, ಅವುಗಳಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯುವಂತ ಸಾಧ್ಯತೆಗಳಿರ್ತಾವ, ರೋಗಾಣುಗಳಿಂದ ಸಮಸ್ಯೆ ಉಂಟಾಗುವಂತ ಸಾಧ್ಯತೆಗಳಿರ್ತಾವ. ಅಂಥ ರೋಗಾಣುಗಳನ್ನ ಬೆಳೆದೇ ಇರ್ತಕ್ಕ ಬೆಳೆದೇ ಇರುವಂಗ ಅಂಥ ರೋಗಾಣುಗಳನ್ನ ಕೊಲ್ಲುವಂಥವು ಒಳ್ಳೆಯ ಟೂತ್ಪೇಸ್ಟ್ಗಳನ್ನ ಬಳಸ್ರಿ ಅಂತ ನಾವು ವಿನಂತಿಯನ್ನ ಮಾಡ್ಕೋತೀವಿ. ಹಾಗಾಗಿ ಬಾಯನ್ನು ಸದಾಕಾಲ ಚೊಕ್ಕಟವಾಗಿಟ್ಟುಕೊಳ್ಳುವುದೇ ರೋಗಗಳು ಉಂಟಾಗುವುದನ್ನು ತಡೆಯುವ ಮೊದಲ ಹಂತ ಅಂತ ಹೇಳ್ಬೋದು ನಾವು. ಬಾಯಿಯ ಕಡೆಗೆ ಸರಿಯಾದ ಲಕ್ಷ್ಯ ನೀಡದಿದ್ದರೆ ಗಂಟಲು, ಅನ್ನನಾಳಗಳ ಮೂಲಕ ಬ್ಯಾಕ್ಟೀರಿಯಾಗಳು ನೇರವಾಗಿ ಹೊಟ್ಟೆಗೆ ಲಗ್ಗೆ ಇಡುತ್ತವೆ. ಕ್ಷಣಗಳಲ್ಲಿ ಜೀರ್ಣಾಂಗ ವ್ಯೂಹವನ್ನೆಲ್ಲ ವ್ಯಾಪಿಸಿ ಜೀವಕೋಶಗಳನ್ನು ಹಿಡಿದು ಪೀಡಿಸಲು ಪ್ರಾರಂಭಿಸುತ್ತವೆ. ಕಣ್ಣಿಗೆ ಕಾಣದಿದ್ದರೂ ಎಂಥ ತಾಕತ್ತು ನೋಡಿ ಅವಕ್ಕೆ. ಈ ಬ್ಯಾಕ್ಟೀರಿಯಾ ಬಾಧೆ ದೇಹದ ಯಾವ ಸಂಧಿಗೊಂದನ್ನು ಬಿಟ್ಟಿಲ್ಲ.
ಬಾಯೊಳಗಂತೂ ಹಲ್ಲು, ಒಸಡು, ದಂತ ಬ್ಯಾಕ್ಟೀರಿಯಾಗಳ ಸುರಕ್ಷಿತ ತಾಣವಾಗಿ ಬಿಡುವ ಬಿಡಬಹುದು. ಅಲ್ಲಿ ಇವೆಲ್ಲ ದಂತ ಬ್ಯಾಕ್ಟೀರಿಯಾಗಳು ಅವೆಲ್ಲ ಆರಾಮ್ ಸುರಕ್ಷಿತವಾಗಿ ಅಲ್ಲಿ ಉಳ್ಕೊಂಡ್ಬಿಟ್ವಪ್ಪ ಅಂದ್ರ ಏನಾಗ್ತದೆ ಸಮಸ್ಯೆ? ಅದಕ್ಕೆ ದಯವಿಟ್ಟು ಸೂಕ್ತ ಮುನ್ನೆಚ್ಚರಿಕೆಯನ್ನ ವಹಿಸ್ರಿ. ನಾವು ಹೇಳೋದನ್ನ ಒಂಚೂರು ಕಿವಿ ಮೇಲೆ ಹಾಕೊಳ್ರಿ ಅಂತ ನಾನು ವಿನಂತಿಯನ್ನ ಮಾಡ್ಕೋತೀನಿ. ಈ ಎಲ್ಲಗಳ ಪರಿಣಾಮವೇನಾಗಬಹುದು ಅಂದ್ರ ನೀವೇನಾರು ವಿಚಾರ ಮಾಡಿರೇನು ಇದ್ರ ಬಗ್ಗೆ? ಸದಾ ಒಂದಿಲ್ಲೊಂದು ರೀತಿಯ ದೈಹಿಕ ಕಿರಿಕಿರಿ, ಮಾನಸಿಕವಾಗಿ ಕೂಡ ಅಲವರಿಕೆ, ಅದಕ್ಕಾಗಿ ಪ್ರತಿನಿತ್ಯ ವಿವಿಧ ಔಷಧಿಗಳ ಸೇವನೆ, ಇವನ್ನೆಲ್ಲ ಮಾಡ್ಬೇಕಾಗ್ತದ. ನಮ್ಮ ದೇಹದೊಳಗ ಸುಲಭವಾಗಿ ರೋಗಾಣುಗಳು, ಬ್ಯಾಕ್ಟೀರಿಯಾಗಳು ಎಲ್ಲ ಪ್ರವೇಶ ಮಾಡ್ಲಿಕ್ಕೆ ಆರಂಭ ಮಾಡಿದ್ವಪ್ಪ ಅಂದ್ರೆ ಏನಾಗ್ತದ? ಇದಕ್ಕ ದುಡ್ಡು ಸಾಕಷ್ಟು ನಾವು ಹಾಕ್ಬೇಕಾಗ್ತದ. ಆ ಆಮೇಲೆ ನಮ್ದು ಕೃಷಿ ಉದ್ಯೋಗ, ವ್ಯಾಪಾರ, ಇಂಥವು ನೌಕರಿ ಇದನ್ನೆಲ್ಲ ಬಿಟ್ಟು ಬರೇ ನಾವೇನ್ ಮಾಡ್ಬೇಕಾಗ್ತದೆ? ಕಾಯಿಲೆ ಸರಿ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನವನ್ನು ಕೊಡ್ಬೇಕಾಗ್ತದೆ. ಅದಕ್ಕೋಸ್ಕರ ಹೆಚ್ಚಿನ ಖರ್ಚು ಮಾಡ್ಬೇಕಾಗ್ತದೆ, ದುಡ್ಡು ಕಳ್ಕೋಬೇಕಾಗ್ತದೆ. ಆಮೇಲೆ ಇವೆಲ್ಲ ಸಮಸ್ಯೆ ಆಗ್ತಾವು. ಅದಕ್ಕೋಸ್ಕರ ಸಾಲ ಮಾಡೋದು, ಅದಕ್ಕೋಸ್ಕರ ಕಷ್ಟದೊಳಗೆ ಬೀಳೋದು, ಆದ್ರೆ ಎಲ್ಲಾ ಮಾಡೋದ್ರ ಬದ್ಲಿ ನೀವೇನ್ ಮಾಡ್ರಿ, ಒಳ್ಳೆಯ ಟೂತ್ ಪೇಸ್ಟ್ ಅನ್ನ ಬಳಸ್ರಿ, ಆರೋಗ್ಯಕರ ಟೂತ್ ಪೇಸ್ಟ್ ಅನ್ನ ಬಳಸ್ರಿ ಅಂತ ನಾವು ವಿನಂತಿಯನ್ನ ಮಾಡ್ಕೋತೀವಿ. ಆಮೇಲೆ ಈ ಪರಿಸ್ಥಿತಿಗೆ ಅವಕಾಶ ಕೊಡಬೇಡ್ರಿ ಅಂತ ವಿನಂತಿ ಮಾಡ್ಕೋತೀವಿ. ಆಮೇಲೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೇವಲ ಒಂದ್ ಐದ್ ಹತ್ತು ನಿಮಿಷ ನಿಮ್ಮ ಬಾಯಿ ಚೊಕ್ಕ ಮಾಡಲು ಬಳಸಿ. ಒಂದ್ ಹತ್ತು ನಿಮಿಷ ಅದಕ್ಕೋಸ್ಕರ ನೀವು ಮೀಸಲಿಡ್ರಿ. ಆ ಹಿತ ಮಿತ ಭೋಜನ ಮಾಡುವ ಅಭ್ಯಾಸ ಬೆಳೆಸಿಕೊಂಡು ನಾಲಿಗೆಯ ಮೇಲೆಯೂ ಹಿಡಿತ ಸಾಧಿಸಿಕೊಳ್ಳಿ. ಆಗ ಯಾವ ರೋಗಗಳು ಬಾಯಿ ಹತ್ತಿರ ಸುಳಿಯಲಾರವು. ದಯವಿಟ್ಟು ನೀವು ಉತ್ತಮವಾದಂತಹ ಟೂತ್ ಪೇಸ್ಟ್ ಅನ್ನ ಬಳಸ್ರಿ ಅಂತ ನಾವು ಹೇಳ್ತಾ ಇರ್ತೀವಿ ಬ್ಯಾಲೆನ್ಸ್ ಮೇಲೆ. ಇದಕ್ಕ ಗ್ಯಾನೋಜಿ ಟೂತ್ ಪೇಸ್ಟ್ ಅಂತ ಹೇಳ್ತಾರ. ಇದರ ಇದು ಒಂದು ನೂರ ಐವತ್ತು ಗ್ರಾಮ್ ಇರ್ತದ. ಇದರ ಬೆಲೆ ಮೂರ್ನೂರ ಎಪ್ಪತ್ತೈದು ರೂಪಾಯಿ. ಈ ಟೂತ್ ಪೇಸ್ಟ್ ಬಹಳ ಉಪಯುಕ್ತದ. ಇದನ್ನ ಇದನ್ನ ನೀವು ಬಳಸ್ಕೊತ ಹೋದ್ರಿ ಅಂತಂದ್ರ ಹತ್ತು ಹಲವಾರು ಸಮಸ್ಯೆಗಳಿಂದ ನೀವು ದೂರ ಇರ್ತೀರಿ. ಬರೇ ಹಲ್ಲು ಉಜ್ಜುವುದು ಅಷ್ಟ ಅಲ್ಲ ಇದ್ರ ಕೆಲಸ, ಇದ್ರ ಪ್ರಯೋಜನಗಳು ಇನ್ನೂ ಬಹಳ ಅದಾವ. ಏನದಾವ ಅನ್ನೋದನ್ನ ಹೇಳ್ತೇನೆ, ದಯವಿಟ್ಟು ಗಮನವಿಟ್ಟು ಕೇಳ್ರಿ. ಸತತವಾಗಿ ನಮ್ಮ ಟೂತ್ ಪೇಸ್ಟ್ ಅನ್ನ ಬಳಸುವುದರಿಂದ ನಮ್ದು ಬಾಯಿ, ಸಂಪೂರ್ಣ ಬಾಯಿ, ಬರೀ ಹಲ್ಲೊಂದ ಅಲ್ಲ, ಅಳಗಾಡುವ ಹಲ್ಲುಗಳು ಕೂಡ ಗಟ್ಟಿ ಆಗ್ತಾವ, ಭದ್ರವಾಗಿರ್ತದ ನಮ್ ಬಾಯಿ. ಅಂದ್ರ ಬಾಯಿಯಿಂದ ಯಾವುದೇ ಬ್ಯಾಕ್ಟೀರಿಯಾಗಳಾಗ್ಲಿ ರೋಗಾಣುಗಳಾಗ್ಲಿ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅಷ್ಟೊಂದು ಉತ್ತಮವಾದಂತಹ ಟೂತ್ ಪೇಸ್ಟ್. ಹಾನಿಕಾರಕ ವಿಷಕಾರಕ ವಸ್ತುಗಳನ್ನು ಬಾಯಿಯಿಂದ ಹೊರದಬ್ಬುವುದು ನಮ್ಮ ಟೂತ್ ಪೇಸ್ಟ್. ಇದರಲ್ಲಿ ಗ್ಯಾನೋಡರ್ಮಾ ಬಳಸಲಾಗುವುದರಿಂದ ಹೇರಳವಾಗಿ ದಂತ, ಒಸಡು, ಹಲ್ಲುಗಳಿಗೆ ಬೇಕಾದ ಪ್ರೋಟೀನು, ವಿಟಮಿನ್ನುಗಳು ದೊರಕುತ್ತವೆ.
ಬಾಯಿಯೊಳಗಿನ ಎಲ್ಲ ಅಂಗಾಂಗಗಳಿಗೂ ಇದರೊಳಗಿನ ಗ್ಯಾನೋಡರ್ಮಾ ಆಮ್ಲಜನಕ ಪೂರೈಕೆ ಮಾಡುತ್ತದೆ. ಇದರಿಂದ ಅಂಗಾಂಗಗಳ ಕಾರ್ಯಶಕ್ತಿ ವರ್ಧಿಸುತ್ತದೆ. ಆದ್ದರಿಂದಲೇ ಇದು ಉಳಿದ ಯಾವುದೇ ಟೂತ್ಪೇಸ್ಟ್ಗಿಂತಲೂ ಭಿನ್ನ ಮತ್ತು ಅತ್ಯುತ್ತಮ ಸ್ವಚ್ಛತಾ ಸಾಮರ್ಥ್ಯವುಳ್ಳ ಔಷಧಿಯುಕ್ತವಾದಂತಹ ಇದು ಟೂತ್ ಪೇಸ್ಟ್ ಆಗ್ಯದ ಅನ್ನುವಂತಹ ಮಾತನ್ನ ನಾವು ಹೇಳ್ತೀವಿ. ಇನ್ನ ಸಮಗ್ರ ಕುಟುಂಬದ ರಕ್ಷಣೆ ಈ ಒಂದು ಟೂತ್ ಪೇಸ್ಟ್ಲಿಂದ ಆಗ್ತದೆ. ಗ್ಯಾನೋಜಿ ಮ್ಯಾಜಿಕ್ ಕ್ರೀಮ್ ಅಂತೂ ಕರಿ ಕರಿಬಹುದು ಇದಕ್ಕ ಮ್ಯಾಜಿಕ್ ಕ್ರೀಮ್ ಅಂತೂ ಕರಿಬಹುದು. ಬಳಕೆಯಿಂದ ಬಾಯಿಗೊಂದು ಭದ್ರವಾದ ರಕ್ಷಾ ಕವಚ ಹಾಕಿದಂಗ. ಡಿಎಕ್ಷನ್ ಗ್ಯಾನೋಜಿ ಟೂತ್ ಪೇಸ್ಟ್ ಅಂತಿಂಥ ಪೇಸ್ಟ್ ಅಲ್ಲ ಇದು. ಹಲ್ಲು ನೋವು, ಒಸಡು ಸೋರಿಕೆ, ಬಾಯಿಯಲ್ಲಿ ಹುಣ್ಣು, ಕಫ, ನೆಗಡಿ, ಫ್ಲೂ, ಬಾಯಿ ವಾಸನೆ, ತಲೆನೋವು, ಉಳುಕಿದ ನೋವು, ಮೊಡವೆ, ಮುಖದ ಮೇಲಿನ ಕಲೆ, ಚರ್ಮ ರೋಗ, ಹಿಮ್ಮಡಿ ಬಿರುಕು ಬಿಟ್ರೆ, ಆ ತಲೆ ಹೊಟ್ಟು, ಕೂದಲು ಉದುರುವಿಕೆ, ಗಾಯ, ಸುಟ್ಟ ಗಾಯ, ನಂಜು, ಕಜ್ಜಿ, ಮೂಲವ್ಯಾಧಿ ಮುಂತಾದ ತೊಂದರೆಗಳ ನಿವಾರಣೆಗೆ ಅತ್ಯುತ್ತಮ ಔಷಧಿ ಗ್ಯಾನೋಜಿ ಟೂತ್ ಪೇಸ್ಟ್. ಇದೊಂದು ಮಲ್ಟಿ ಪರ್ಪಸ್, ಅಂದ್ರೆ ಬಹಳಷ್ಟು ಸಮಸ್ಯೆಗಳಿಗೆ ಬಳಸಲಿಕ್ಕೆ ಉಪಯೋಗವಾಗುವಂತಹದ್ದು ಮ್ಯಾಜಿಕ್ ಕ್ರೀಮ್ ಅಂತ ಕರಿಬಹುದು ಇದಕ್ಕ. ಉತ್ತಮ ಗುಣಮಟ್ಟದ ಗ್ಯಾನೋಡರ್ಮಾ ಫುಡ್ ಜೆಲ್ಲಿ, ಮೆಂಥಾಲ್ ಮತ್ತು ಪ್ರೋಟೀನು ಮತ್ತು ನೈಸರ್ಗಿಕ ಗಿಡ ಗಿಡಮೂಲಿಕೆಗಳ ಮಿಶ್ರಣವನ್ನು ಇದರಲ್ಲಿ ಬಳಸಲಾಗಿದೆ. ಇದು ನೂರಕ್ಕೆ ನೂರರಷ್ಟು ಗಿಡಮೂಲಿಕಾ ತಯಾರಿಕೆ. ಇದ್ರಾಗ ಯಾವುದೇ ಕೆಮಿಕಲ್ಲು, ರಾಸಾಯನಿಕಗಳನ್ನ ಬಳಸಿಲ್ಲ. ಇದರಲ್ಲಿ ಯಾವುದೇ ರೀತಿಯ ಕೃತಕ ಬಣ್ಣವಾಗಲಿ, ಕೃತಕ ರುಚಿಯಾಗಲಿ, ಕೃತಕ ಶಕ್ತಿ ಆಗಲಿ ಇಲ್ಲ. ಇನ್ನೇನಪ್ಪಾ ಅಂದ್ರೆ ಇದನ್ನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಬಾರಿ ಇದನ್ನ ನಾವು ಹಲ್ಲು ಉಜ್ಜಿದ್ರ ಬಹಳ ಒಳ್ಳೆಯದು. ಅಂದ್ರ ಹಲ್ಲಿನ ಸಮಸ್ಯೆಗಳಿದ್ದವರು ಕಂಪಲ್ಸರಿ ದಿವ್ಸಕ್ಕೆ ಎರಡು ಬಾರಿ ಹಲ್ಲು ಉಜ್ಜಬೇಕು. ಆಮೇಲೆ ಎಲ್ಲಿ ಸಮಸ್ಯೆ ಅದ ಅಲ್ಲೇ ಇದನ್ನ ಒಂದ್ ಸ್ವಲ್ಪ ತಗೊಂಡು ಅಲ್ಲಿ ಹಚ್ಬೇಕು. ನಾವು ಹಲ್ಲು ನೋಯ್ತಾ ಇದ್ರೆ ಹಲ್ಲಿಗೆ ಹಚ್ಬೇಕು, ಗಾಯ ಆಗಿದ್ರೆ ಗಾಯಕ್ಕೆ ಹಚ್ಬೇಕು, ಸುಟ್ಟ ಗಾಯ ಸುಟ್ಟ ಗಾಯಕ್ಕೆ ಹಚ್ಬೇಕು, ಹಿಂಬಡ ಹೊಡೆದಿದ್ರೆ ಅಲ್ಲಿ ಹಚ್ಚಬೇಕು, ಹಿಂಬಡ ಹೊಡೆದಲ್ಲಿ. ಅಥವಾ ನಮಗ ನೆಗಡಿ, ಕೆಮ್ಮು, ಕಫ ನಮಗಾಗ್ಲಿ, ಸ್ವಲ್ಪ ನಮ್ಮ ಮೊಮ್ಮಕ್ಕಳಿಗಾಗ್ಲಿ ಮಕ್ಕಳಿಗಾಗ್ಲಿ ಬಂದಾಗ ಬಿಸಿ ನೀರೊಳಗೆ ಒಂದು ಶೇಂಗಾ ಕಾಳಷ್ಟು, ಒಂದು ಅರ್ಧ ಗ್ರಾಮ್ನಷ್ಟು ಹಾಕೊಂಡು ಅದನ್ನ ಅಳಗಾಡಿಸಿ ಕುಡಿಬೇಕು. ಬಹಳ ಒಳ್ಳೆ ರಿಸಲ್ಟ್ ಅದ. ಆಮೇಲೆ ಇನ್ನ ಇದ್ರ ಬೇರೆ ಬೇರೆ ಉಪಯೋಗಗಳದಾವ. ಇನ್ನ ಇದಕ್ಕ ಏನೇನು ಬಳಸ್ಬೋದು, ಎಲ್ಲೆಲ್ಲಿ ಬಳಸ್ಬೋದು, ಹ್ಯಾಗ್ ಹ್ಯಾಗ್ ಬಳಸ್ಬೋದು ಅಂತಂದ್ರ, ಹಲ್ಲು ನೋವು, ಒಸಡು ಸೋರಿಕೆಗಳಿಂದ, ಬಾಯಿಯ ಹುಣ್ಣುಗಳಿಂದ ಪಾರಾಗಲು ಸ್ವಲ್ಪವೇ ಸ್ವಲ್ಪ ಗ್ಯಾನೋಜಿಯನ್ನು ನೋವು ಆದ ಭಾಗಕ್ಕೆ ಲೇಪಿಸಿ ನಿಧಾನವಾಗಿ ಮಾಲಿಶ್ ಮಾಡಿ ದಿನಕ್ಕೆ ಮೂರ್ನಾಲ್ಕು ಬಾರಿ ಇದನ್ನು ಪುನರಾವರ್ತಿಸಿ.
ಒಸಡು ಸೋರುವುದು ನಿಲ್ಲುತ್ತದೆ, ಹಲ್ಲು ನೋವು ಗುಣವಾಗುತ್ತದೆ, ಬಾಯಿ ಹುಣ್ಣು ಕೂಡ ಮಾಯವಾಗುತ್ತದೆ. ಆಮೇಲೆ ಕಫ, ನೆಗಡಿ, ಫ್ಲೂಗಳೆಲ್ಲ ಆಗಲಿ ಅಥವಾ ಒಂದೆರಡು ಹನಿ ನೀರಿನಲ್ಲಿ ಸ್ವಲ್ಪ ಗ್ಯಾನೋಜಿ ಹಾಕಿ ಮಿಶ್ರಣ ಮಾಡಿ ಕುತ್ತಿಗೆ, ಮೂಗು, ಸುತ್ತಮುತ್ತಲ ಎಲ್ಲಾ ಕಡೆಗೂ ಈಗ ಹೆಂಗ ನಾವು ವಿಕ್ಸ್ ಹಚ್ಕೋತೀವಲ್ಲ ಹಂಗ ಹಚ್ಕೊಂಡ್ರ ಈ ನೆಗಡಿ, ಕೆಮ್ಮು ಕೂಡ ಕಂಟ್ರೋಲ್ ಆಗ್ತದೆ, ತಲೆನೋವು ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗ್ತದೆ. ಸ್ವಲ್ಪ ಪ್ರಮಾಣದ ಗ್ಯಾನೋಜಿಯನ್ನು ಆ ಅಂದ್ರೆ ಒಂದು ಬಿ ಬಿಸಿ ಬಿಸಿ ನೀರಾಗ ಹಾಕಿ ಅದನ್ನು ಉಗಾ ತಗೊಂಡ್ರ, ಹಬೆ ತಗೊಂಡ್ರ ಅದರಿಂದ ಕೂಡ ನಮಗ್ ಸ್ವಲ್ಪ ನೆಗಡಿ, ಸೀನು ಕಂಟ್ರೋಲಿಗೆ ಬರ್ತಾವ ಏನ್ರಿ. ಆಮೇಲೆ ತಲೆನೋವು ಇದ್ರೆ ಇದನ್ನ ವಿಕ್ಸ್ ಗತೆ ಇದನ್ನ ಹಚ್ಕೋಬಹುದು, ಹಣಿಗೆ, ತಲೆಗೆ, ಎಲ್ಲಾ ಕಡೆಗೂ ಬೇಕಂದ್ರೆ. ಆಮೇಲೆ ಒಂದಲ್ಲ ಬಹಳಷ್ಟು ಸಮಸ್ಯೆಗಳಿಗೆ ಬರ್ತದೆ ಇದು. ಗಾಯ, ಸುಟ್ಟ ಗಾಯ, ಆ ಆಮೇಲೆ ಏನಾರ ಹಿಂಗ ತಿಂಡಿ ಬಿಡ್ತಿದ್ರ, ತುರಿಕೆಗಳಿದ್ರ, ಸಣ್ಣ ಪುಟ್ಟ ಏನಾರ ಗಾಯಗಳಾಗಿದ್ರೆ, ಆಮೇಲೆ ಕಾಲು ಹೊಡೆದಿದ್ರೆ, ಆಮೇಲೆ ಉಗುರು ಸುತ್ತಾಗಿದ್ರೆ, ಆಮೇಲೆ ಕೆಲವರಿಗೆ ಹೆಣ್ಮಕ್ಳಿಗೆ ಆ ಬಟ್ಟೆ ಅದು ತೊಳೆಯುವಾಗ ಬಹಳಷ್ಟು ನೀರಾಗ ನಿಲ್ಲುದ್ರಿಂದ ಕಾಲಿನ ಬೆರಳುಗಳ ಸಂದಿನೊಳಗ ಸೆಲ್ತಂಗ ಆಗ್ತದ, ಸೆಲ್ತಾರುಗತೆ. ಅದು ಅಷ್ಟು ಸುಲಭವಾಗಿ ಕಮ್ಮಿ ಆಗುವುದನೇ ಇಲ್ಲ. ಏನೇನೋ ಪೌಡರ್ ಹಾಕೋತಾರ, ದವಾಖಾನಿಗೆ ತೋರಿಸ್ತಾರ, ಡಾಕ್ಟ್ರಿಗೆ ತೋರಿಸ್ತಾರ, ಮ್ಯಾಲಿನ ಮೇಲೆ ಕಿರಿಕಿರಿ ಇದ್ದೇ ಇರ್ತದ. ಆ ಪೌಡರ್ ಬಳಸುತ್ತಾನ ಆರಾಮ ಆಗ್ತದ, ಮತ್ತ ಮುಂದೆ ಅದೇ ಸಮಸ್ಯೆ ಬರ್ತಾ ಇರ್ತದೆ ಕೆಲವರಿಗೆ. ಅದು ಸ್ಕಿನ್ ಪ್ರಾಬ್ಲಮ್, ಅದು ಹೆಚ್ಚು ಕಮ್ಮಿ. ಅದಕ್ಕ ಅಂತ ಸಂದರ್ಭದಲ್ಲಿ ನಮ್ಮ ಟೂತ್ ಪೇಸ್ಟ್ ಅನ್ನ ಆ ಜಾಗಕ್ಕೆ ಸರಿಯಾಗಿ ಹಚ್ಚಿದ್ರ ಬಹಳ ಒಳ್ಳೆ ರಿಸಲ್ಟ್ ಐತಿ, ಉಪಯೋಗ ಮಾಡಿ ನೋಡ್ಬೋದು. ಇನ್ನ ಗ್ಯಾನೋಜಿ ನಮ್ದು ಪೇಸ್ಟು, ಟೂತ್ ಪೇಸ್ಟು ನೀವೀಗ ಶೇವಿಂಗ್ ಮಾಡ್ಕೋತೀರಿ, ಶೇವಿಂಗ್ ಅದೆಲ್ಲ ಮಾಡ್ಕೊಂಡ್ ನಂತರ ಒಂದ್ ಸ್ವಲ್ಪ ಪೇಸ್ಟ್ ಕೈಯಾಗ ಹಾಕೊಂಡು ಅದನ್ನ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಹಿಂಗೆ ಹಿಂಗ ಮಾಡಿ ನಾವೆಲ್ಲ ಆಫ್ಟರ್ ಶೇವ್ ಅಂತ ಹೇಳಿ ಅದನ್ನ ಯೂಸ್ ಮಾಡ್ಬೋದು. ಏನ್ ಅಷ್ಟು ಒಳ್ಳೇದದ. ಆಮೇಲೆ ಮುಖದ ಮೇಲೆ ಏನಾದ್ರೂ ಕಲೆಗಳಿದ್ವು ಅಂದ್ರೆ, ಕೆಲವರಿಗೆ ಇಲ್ಲಿ ಕಣ್ಣಿನ ಕೆಳಗ ಅದು ಕಲೆಗಳಿರ್ತಾವು, ಪ್ರತಿನಿತ್ಯ ಆ ಸ್ಥಳದೊಳಗ ಒಂದಿಷ್ಟು ನೀರ್ ಮಿಕ್ಸ್ ಮಾಡಿ ಹಚ್ಕೋತಾ ಹೋದ್ರ ಅದು ಕಂಟ್ರೋಲಿಗೆ ಬರ್ತದ. ಆಮೇಲೆ ಮುಖದ ಮೇಲೆ ಕೆಲವರಿಗೆ ಮೊಡವೆಗಳಾಗ್ತಿರ್ತಾವು ಮಕ್ಕಳಿಗೆ. ನಮ್ಮ ಸೋಪನ್ನ ತಗೊಂಡು ಸ್ವಚ್ಛಗ ತೊಳ್ಕೊಂಡು ರಾತ್ರಿ ಮಲ್ಕೊಳ್ಳುವಾಗ ಈ ಟೂತ್ ಪೇಸ್ಟ್ ಅನ್ನ ಒಂದಷ್ಟು ನೀರ್ ಮಿಕ್ಸ್ ಮಾಡಿ ಮುಖದ ತುಂಬಾ ಎಲ್ಲ ಹಚ್ಕೊಂಡ್ ಮಲ್ಕೊಂಡು ಬೆಳಗ್ಗೆ ತೊಳ್ಕೊಂಡ್ರ, ಈ ತರ ಒಂದು ವಾರ ಹದಿನೈದು ದಿವಸ ಮಾಡಿದ್ರೆ ಅವ್ರ ಮುಖದ ಮೊಡವೆಗಳು ಕೂಡ ಕಡಿಮೆ ಆಗ್ತಾವ. ಅದಕ್ಕ ಇದು ಏನಪ್ಪಾ ಅಂದ್ರ ಬಹಳ ಉಪಯೋಗ ಐತೆ ಅದು. ಮೂಲವ್ಯಾಧಿ ಪ್ರಾಬ್ಲಮ್ ಇದ್ರ ಆ ಜಾಗ ಕೂಡ ಇದನ್ನ ತುರ್ತಾಗಿ ಹಚ್ಕೋಬೇಕು. ಹಚ್ಕೊಳ್ಳೋದ್ರಿಂದ ಬಹಳ ಒಳ್ಳೆಯ ಲಾಭ ಅದ. ಒಂದಲ್ಲ ಎರಡಲ್ಲ, ಎಲ್ಲಾ ರೀತಿ ಇದನ್ನ ನೀವು ಬಳಸ್ಬೇಕು ನೋಡ್ರಿ. ಹೊಸ ಹೊಸ ಪ್ರಯೋಗಗಳನ್ನ ಮಾಡಿ ನೀವು ಬಳಸಿದ್ರು ನಡೀತದೆ. ಒಂದೊಂದು ರೀತಿ ಇದು ಸರ್ವರೋಗ ಸಂಜೀವಿನಿ ಇದ್ದಂಗ ಟೂತ್ ಪೇಸ್ಟ್ ಅಷ್ಟೊಂದು ಬಳಕೆದ.
ಅದಕ್ಕೆ ದಯವಿಟ್ಟು ನಮ್ಮ ಗ್ಯಾನೋಜಿ ಟೂತ್ ಪೇಸ್ಟ್ ಅನ್ನ ಬಳಸ್ರಿ. ಇದರಿಂದ ನಿಮ್ಮ ಆರೋಗ್ಯವನ್ನ ಆ, ಸರಿ ಮಾಡ್ಕೊಳ್ರಿ, ಸರಿ ಇಟ್ಕೊಳ್ರಿ, ಸದಾ ತಾವು ಆರೋಗ್ಯದಿಂದಿರ್ರಿ ಅಂತ ತಿಳ್ಕೊಂಡು ನಾನು ವಿನಂತಿಯನ್ನ ಮಾಡ್ಕೋತೀನಿ. ಹಾಗೂ ದಯವಿಟ್ಟು ನಮ್ಮ ಈ ವಿಡಿಯೋಗಳಿಗೆ ತಾವು ಸಬ್ಸ್ಕ್ರೈಬರ್ ಆಗ್ರಿ. ಆಮೇಲೆ ತಾವಾಗಿದ್ರೆ ಬೇರೆದವರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ತಮ್ಮ ಏನಾದ್ರೂ ಅನುಮಾನಗಳಿದ್ದಪ್ಪ ಅಂದ್ರೆ ಕಾಮೆಂಟ್ ಬಾಕ್ಸ್ನಾಗ ಹಾಕ್ರಿ.